ನಮಸ್ಕಾರ ಸ್ನೇಹಿತರೆ, ನೀವು ಕೇಳುತ್ತಿರುವುದು rashi Rahasya ಚಾನೆಲ್. ಇಲ್ಲಿ ನಾವು ಪ್ರತಿಯೊಂದು ರಾಶಿಯೊಳಗಿನ ನಿಜವಾದ ಭಾವನೆ, ಅದರ ಶಕ್ತಿ ಮತ್ತು ಅದರ ರಹಸ್ಯವನ್ನ ಅನಾವರಣಗೊಳಿಸುತ್ತೇವೆ. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡಲಿರುವುದು ಕರ್ಕ ರಾಶಿಯವರ ಬಗ್ಗೆ. ಹೌದು, ಎರಡು ಸಾವಿರ ಇಪ್ಪತ್ತಾರು ವರ್ಷವು ನಿಮ್ಮ ಜೀವನದ ಅತ್ಯಂತ ಭಾವನಾತ್ಮಕ, ಆಳವಾದ ಮತ್ತು ಆತ್ಮಸ್ಪರ್ಶಿಯಾದ ವರ್ಷವಾಗಲಿದೆ. ನೀವು ಕೇಳುತ್ತಿದ್ದೀರಾ, ಏನು ವಿಶೇಷ ಇದೆ ಈ ವರ್ಷದಲ್ಲಿ ಎಂದು. ಆದರೆ ಈ ಬಾರಿ ಚಂದ್ರದೇವತೆ ಸ್ವತಃ ನಿಮ್ಮ ಹೃದಯದ ಬಾಗಿಲು ತಟ್ಟಲಿದ್ದಾರೆ. ಕರ್ಕ ರಾಶಿಯವರು ಎಂದರೆ ಭಾವನೆಗಳ ಸಾಗರವೇ. ನಿಮ್ಮ ಹೃದಯದಲ್ಲಿ ಪ್ರೀತಿ ತುಂಬಿರುತ್ತದೆ, ಕಾಳಜಿಯು ತುಂಬಿರುತ್ತದೆ, ಆದರೆ ಕೆಲವೊಮ್ಮೆ ನೀವು ಅದನ್ನು ಹೊರಗೆ ತೋರಿಸಲು ಹೆದರುತ್ತೀರಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಆ ಹೆದರಿಕೆಯ ಪರದೆ ಕಿತ್ತು ಹೋಗಲಿದೆ. ಈ ವರ್ಷ ನೀವು ನಿಮ್ಮೊಳಗಿನ ಶಕ್ತಿ, ನಿಮ್ಮ ನಿಜವಾದ ವ್ಯಕ್ತಿತ್ವವನ್ನು ಅರಿಯುವ ಸಮಯ ಬಂದಿದೆ. ಜನವರಿ ತಿಂಗಳು ಶುಭಾರಂಭ, ಕೆಲವು ಅಸ್ಪಷ್ಟ ವಿಚಾರಗಳು ಸ್ಪಷ್ಟವಾಗುತ್ತವೆ. ಕಳೆದ ವರ್ಷ ನಿಮ್ಮ ಮನಸ್ಸಿನಲ್ಲಿ ಇದ್ದ ಚಿಂತೆಗಳು, ಗೊಂದಲಗಳು ನಿಧಾನವಾಗಿ ಮಾಯವಾಗುತ್ತವೆ. ಒಂದು ಶಾಂತ ಬೆಳಗಿನಂತಾಗುತ್ತದೆ ನಿಮ್ಮ ಜೀವನ.